ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಮ್ಮ ತಂದೆಗೆ ಮದುವೆ ಆಗೋ ಯೋಗ ಬಂತು. ಮದುವೆ ಆದಮೇಲೆ ಗಂಡಸ್ತನದ ಪ್ರದರ್ಶನ ಪ್ರಾರಂಭ.
ಹ್ಮ್ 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 ಹ್ಮ್.
ಸತತ ಮೂರು ವರ್ಷಗಳ ಪ್ರಯತ್ನ. ಬರಡು ಭೂಮಿಗೆ ಬೋರ್ ಹೊಡೆದಂಗಾಯ್ತು ನೋಡಿ.
ನೀರ್ ಬಂತಾ?
ಹ್ಮ್.
ಆಮೇಲೆ ಏನಾಯ್ತು?
ಸಾವಿರದ ಒಂಬೈನೂರ ಎಂಬತ್ತೊಂದರ ತನಕ ನಮ್ಮ ತಂದೆಗೆ ಮಕ್ಕಳೇ ಆಗಲಿಲ್ಲ.
ಮುಂದೆ ಏನಾಯ್ತು ಹೇಳ್ರಿ.
ಗಾಡಿ ಹಾಳಾಯ್ತು ಅಂತ ಸುಮ್ಮನೆ ಕೂರಕ್ಕಾಗತ್ತೆ? ಮೆಕ್ಯಾನಿಕ್ ಶಾಪಿಗೆ ಹೋದ್ರು.
ಈ ಡಾಕ್ಟ್ರುಗಳನ್ನು ನಂಬೋದೇ ಹೊಸಿ ಕಷ್ಟ ಆಯ್ತದೆ.
ಡಾಕ್ಟರ್ ಅಂದಾರೆ.
ಹಾಂ ಹಾಂ, ಕುಂತ್ಕ ಕುಂತ್ಕ. ಏನಯ್ಯ ಕಾಂಪೌಂಡ್ರು, ಡಾಕ್ಟ್ರು ಎಲ್ಲವ್ರೆ?
ಯಾಕೆ ನಮ್ಮನ್ನು ನೋಡಿದ್ರೆ ಡಾಕ್ಟರ್ ಥರ ಕಾಣಲ್ವಾ?
ಅಯ್ಯಯ್ಯೋ, ಅಡ್ಬಿದೆ ಡಾಕ್ಟ್ರಪ್ಪ.
ನಮಸ್ಕಾರ. ಏನು ಬಂದಿದ್ದು? ಅಮ್ಮವ್ರಿಗ ಪ್ರಾಬ್ಲಮ್ಮು, ನಿಮ್ಗ?
ಅದನ್ನ ನೀವು ತಾನೇ ಹೇಳ್ಬೇಕು.
ಏನು
ಡಾಕ್ಟ್ರೇ, ನಮ್ಮಿಬ್ಬರಿಗೂ ಮದುವೆ ಆಗಿ ಮೂರು ವರ್ಷ ಆತು.
ಅದನ್ನು ನನಗ್ಯಾಕಪ್ಪ ಹೇಳ್ತೀಯ?
ಎಲ್ಲಾರೂ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ರು. ಒಂದೇ ಒಂದು ಕೂಸಾಗ್ನಿಲ್ವಲ್ಲ ಡಾಕ್ಟ್ರಪ್ಪ.
ಹೇ, ಈಗ ಬರೋವೆಲ್ಲ ಫೋಟೋ ತಗೋತವೆ, ಊಟ ಮಾಡ್ಕೋತವೆ, ಹೋಯ್ತಾ ಇರ್ತವೆ. ಇದರಲ್ಲಿ ನಿನಗೆ ಕೂಸೂಟಕ್ಕೆ ಬೇರೆ ಆಶೀರ್ವಾದ ಮಾಡ್ತಾರಂತೆ.
ಏನಯ್ಯ ಮಾತಾಡ್ತಿದ್ಯಾ ನೀನು?
ಕುಂತ್ಕೊಳ್ರಿ.
ಶಾಂತಿ ಶಾಂತಿ.
ಶಾಂತಿನ ನನ್ನ ಹೆಂಡ್ರೆಸೆ ಯಾಕೆ ಹೇಳಿಯ ನೀನು?
ಏನಯ್ಯ, ಏನು ಹೇಳಿದ್ರು ಜಗಳಕ್ಕೆ ಬರ್ತೀಯಾ? ನಡಿ, ಫಸ್ಟ್ ನೀನು ಟೆಸ್ಟ್ ಮಾಡ್ತೀನಿ.
ಮೂರು ವರ್ಷ ಆಯ್ತು, ಒಂದಿನ ನನ್ನ ಹೆಸರು ಕೂಗಿವ್ನ ಒತ್ತಿಂತಾಡು.
ಅಣ್ಣ ಬಾರನ್ನ ಒಳಗೆ, ನಿನ್ನೆ ಟೆಸ್ಟ್ ಮಾಡಬೇಕು.
ಆ ಅಮ್ಮಂಗೆ ಒಳಗೆ ಟೇಸ್ಟ್ ಮಾಡಕ್ ಹೋಯ್ತಿದ್ರಿ.
ಅಯ್ಯೋ ಬಾರನ್ನ, ನಿನಗೂ ಅದನ್ನೇ ಮಾಡ್ತೀನಿ ಬಾನ.
ನಂಗೂ ಅದನ್ನೇ ಮಾಡಿಯಾ? ಪ್ರೆಸ್ ಆಗಲ್ಲ. ಅಯ್ಯೋ ಬೇಡ.
ಬನ್ನಿ
ಏನ್ ಡಾಕ್ಟ್ರಪ್ಪ ನೀವು ಎಲ್ಲೆಲ್ಗೋ ಕೈ ಬಿಡ್ತೀರಾ, ತುಂಬಾ ನಾಚಿಕೆ ಆಯ್ತು ನಂಗೆ.
ಗೌಡ್ರೆ, ಫುಲ್ ಸ್ಟ್ರಾಂಗು, ಏನು ತೊಂದರೆ ಇಲ್ಲ.
ಹ್ಮ್ ಪರಂಪರೆ.
ಯಾವುದಕ್ಕೂ ಅಮ್ಮವ್ರನ್ನ ಒಂದ್ಸತಿ ಪರೀಕ್ಷೆ ಮಾಡಿಬಿಡ್ತೀನಿ, ನೀವು ಇಲ್ಲೇ ಇರಿ. ಮಾ ಬನ್ನಿ ಬನ್ನಿಮ್ಮ.
ಆ? ಹ್ಮ್.
ಬಾಮ್ಮ.
ಅಮ್ಮವ್ರಿಗೆ ಪರೀಕ್ಷೆನಾ ಈ ವಯ್ಯನ?
ಬನ್ನಿ ಅಮ್ಮ, ಮಲ್ಕೊಳ್ಳಿ.
ಮಲ್ಕೊಳ್ಳೋದ? ಯೋ ಡಾಕ್ಟ್ರಪ್ಪ, ಡಾಕ್ಟ್ರಪ್ಪ, ಯವ್ವ.
ನೀನ್ ಯಾಕಯ್ಯ ಬಂದೆ ಇಲ್ಲಿ?
ನಾನು ಅವಳು ಹಸಿ ಬೆಂಡು ಕಣಯ್ಯ. ಇಂಗ್ಲಿಷ್ ಬರಕಿಲ್ಲ ನಿಂಗೆ, ನಾನು ಅವಳು ಗಂಡ ಕಣಯ್ಯ.
ಇಲ್ಲ ಅಂದವ್ರು ಯಾರಯ್ಯ ಹೇಳಮ್ಮ? ನಾವು ಪೇಷಂಟ್ಗಳನ್ನ ಚೆಕ್ ಮಾಡುವಾಗ ಗಂಡಸರುಗಳು ಇಲ್ಲಿ ಇರಬಾರ್ದಯ್ಯ.
ಹಂಗ ನೀನ್ ಯಾಕೆ ಇಲ್ಲಿ ಇದ್ಯಾ? ಬಯ್ಯ ಆಚೆಗೋಗಮ್ಮ.
ಓ, ಒಳ್ಳೆ ಗೋಳಾಯ್ತಪ್ಪ.
ಸುಮ್ಮನೆ ಇರ್ರಿ.
ನಾವು ಡಾಕ್ಟರ್ಗಳು, ನಾವು ಪೇಷಂಟ್ಗಳನ್ನ ಅಡಿಯಿಂದ ಮುಡಿವರೆಗೂ ಚೆಕ್ ಮಾಡ್ತೀವಿ. ಆಗ ನೀವು ಇಲ್ಲಿ ಇರಬಾರ್ದು.
ಅಡಿಯಿಂದ ಮುಡಿವರೆಗ? ಮೂರು ವರ್ಷದಿಂದ ನಾನು ಇದನ್ನೇ ತಾನು ಮಾಡ್ತಾ ಇವನೇ. ಇಲ್ಲಿ ಬೇಡ, ಯಾವ್ದಾದ್ರು ಹೆಣ್ ಡಾಕ್ಟರ್ ಹತ್ರ ಹೋಗಮ್ಮ.
ನನ್ ಮಾತು ಕೇಳ್ರಿ.
ಬೇಡ ಕಣೆ, ಬೇಡ ಕಣೆ, ಇವ್ನು ಡಾಕ್ಟರ್ ತರ ಇಲ್ಲ ಕಣೆ. ಯಾವ್ದೋ ಬ್ಲಾಕ್ ಅಂಡ್ ವೈಟ್ ಸಿನಿಮಾದಾಗ ವಿಲನ್ ತರ ಹೌದೇ ಕಣೆ. ಬೇಡ ಕಣೆ, ಇವ್ನು ಡಾಕು ತರ ಕಾಣಿಸ್ತಾವನೆ. ನನ್ ಮಾತು ಕೇಳಿ ಬಾಗ್ಲ
ಅಮ್ಮ.
ಬೆವ್ರಿಳಿಯಂಗ್ ಕಷ್ಟಪಟ್ಟಿದ್ಯಾ
ಗೌಡ್ರೆ? ಇಬ್ಬರಲ್ಲೂ ಏನು ತೊಂದರೆ ಇಲ್ಲ. ಯಾವುದಕ್ಕೂ ಈ ಮಾತ್ರೆ ತಗೊಳ್ಳಿ.
ಏನು ತೊಂದರೆ ಇಲ್ಲ ಅಂದ್ಮೇಲೆ ಈ ಮಾತ್ರೆ ಯಾಕೆ ಡಾಕ್ಟ್ರಪ್ಪ?
ಏಕ್ರಿ?
ಓ ಹಂಗಾರೆ ಡಾಕ್ಟ್ರಪ್ಪ, ಈ ಮಾತ್ರೆ ನಾನು ನೆಂಟ್ರಿಗೆ ಕೊಟ್ಬಿಟ್ಟು ಹೊಲಕ್ಕೆ ಹೋಗ್ಲೆ ನಾನು ಉಳಕ್ಕೆ?
ಅಯ್ಯೋ ಹಂಗಲ್ರಿ, ನೀವು ಟ್ರೈ ಮಾಡಿ, ನಿಮಗೆ ಖಂಡಿತ ಮಕ್ಕಳಾಗತ್ತೆ. ನಿಮ್ಮ ಮೇಲೆ ನನಗೆ ತುಂಬಾ ಭರವಸೆ ಇದೆ.
ನನ್ನ ಮೇಲೆ ಭರವಸೆ ನಿನಗ್ ತಾನೇ ಇರ್ಬೇಕು, ಈ ವಯ್ಯನ್ಗೆ ಯಾಕಿರ್ಬೇಕು? ಅಯ್ಯೋ ಆ ಡಾಕ್ಟ್ರಪ್ಪ.
ಅಯ್ಯೋ ಏನಪ್ಪ ನಿನ್ ಗೋಳು?
ಈ ಮಾತ್ರೆ ನೀ ಯಾವಾಗ ನೀವು ಒಳಗ್ ಬಿಟ್ಕೊಂಡಿದ್ಯಾ?
ನನಗೆ ಇವತ್ತುವರೆಗೂ ಅವಶ್ಯಕತೆ ಬಂದಿಲ್ಲ.
ಪೂರ್ಣಾತ್ಮ ಒಳ್ಳೆ ಜಾಮೀನ ಉಳುಮೆ ಮಾಡ್ತಾವನು.
ಅವರಿಬ್ಬರಿಗೂ ಏನು ತೊಂದರೆ ಇಲ್ಲ ಅಂದಮೇಲೆ ನಮ್ಮ ತಂದೆ ತಲೆ ಕೆಟ್ಟೋದಂಗಾಯ್ತು. ಹೋಗ್ದಿರೋ ದೇವಸ್ಥಾನ ಇಲ್ಲ, ಕೇಳ್ದಿರೋ ಜ್ಯೋತಿಷ್ಯ ಇಲ್ಲ. ಕೊನೆಗೂ ನಮ್ಮ ತಂದೆ ಗೊತ್ತಾಯ್ತು ತೊಂದರೆ ಇರೋ ದೇವರಿಂದ ಅಂತ. ಎಲ್ಲಾ ದೇವರಿಗೂ ಬೇಡ್ಕೊಂಡ್ರು. ಕಡೆಗೂ ಆ ವೀರಭದ್ರ ವರ ಕೊಟ್ಟೇ ಬಿಟ್ಟ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಮ್ಮಪ್ಪ ಗಂಡಸು ಅಂತ ಪ್ರೂವ್ ಮಾಡೇ ಬಿಟ್ರು. ಆದ್ರೆ ದುರಾದೃಷ್ಟ ನೋಡಿ, ಮಗು ಹುಟ್ಟಿದ ಕೂಡಲೇ ನರ್ಸಮ್ಮ ಮಗುನ್ ತಗೊಂಡೋಗಿ ತೊಳಿಬೇಕಾದ್ರೆ ಮಗು ವಾಶ್ ಬೇಸಿನಿ ಜಾರ್ ಬಿತ್ತು. ಅಲ್ಲಿಗೆ ನಮ್ಮ ಅಪ್ಪನ ಮೊದಲನೇ ಪ್ರಯತ್ನ ವಾಷಿಂಗ್ ಬೇಸನಲ್ಲಿ ನೀರಾಗಿ ಹೋಯ್ತು.
ಆಮೇಲೆ ನರ್ಸ್ಗೆ ನಿಮ್ ತಂದೆ ಏನೂ ಅನ್ಲಿಲ್ವಾ?
ಅಂದೇ ಇರ್ತೀನ ನರ್ಸಮ್ಮ, ಯಾಕೆ ಹಿಂಗ್ ಮಾಡ್ದೆ, ಯಾಕೆ ಹಿಂಗ್ ಮಾಡ್ದೆ?
ತಪ್ಪಾಯ್ತು ಗೌಡ್ರೆ, ನಾನ್ ಬೇಕು ಅಂತ ಹೀಗ್ ಮಾಡ್ಲಿಲ್ಲ. ಮಗು ಕೈ ಜಾರ್ ಕೆಳಗಡೆ ಬಿದ್ಬಿಡ್ತು.
ಓಲಿ ಬಿಡು, ಕಣ್ಣೀರ್ ಹಾಕಿದ್ರೆ ಕಳ್ಕೊಂಡಿರೋ ಮಗ ಬರ್ತದೇನೋ. ಒಂದ್ ಕೆಲಸ ಮಾಡು, ಇವತ್ತಿಂದ ನಿಂಗ್ ನೇ ಡ್ಯೂಟಿ ಇಲ್ಲಲ್ಲ ನಮ್ ತೋಟದ ಮನೆಯಾಗ. ಕಳ್ಕೊಂಡಿರೋ ಮಗ ನೀನ್ ಎತ್ಕೊಡೋ ಗಂಟ ನೀನ್ ಬುಡಿಕಿಲ್ಲ. ಯಾರಿಗೆ ನೀನೇ ಮಾಡಿಸ್ಬೇಕು, ಅದೇನ ಕಂಡ್ಬಿಟ್ಟಿಯೇ.
ಅದಕ್ಕೆ ಅವಳು ಹೇಳ್ದೆ ಕೇಳ್ದೆ ಕೆಲಸ ಬಿಟ್ಟು ಓಡೋದ್ಲು.
ಹಾ ಇಟ್ಲಾಗ ಹಾಗಾದ್ರೆ ತಮ್ಮ ಜನ್ಮ?
ನಮ್ಮ ತಂದೆ ಮತ್ತೆ ಪ್ರಯತ್ನಗಳನ್ನ ಪ್ರಾರಂಭ ಮಾಡಿದ್ರು. ಅದಕ್ಕೆ ತಕ್ಕ ಫಲವಾಗಿ ಹನ್ನೊಂದು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂತೂ ಇಂತೂ ನಮ್ಮವ್ವ ನಮ್ಮ ತಂದೆಗೆ ಒಂದು ಗಂಡು ಮಗು ಹೆತ್ತು ಕೈಯಲ್ಲಿ ಕೊಟ್ಟೇ ಬಿಟ್ರು. ನಾನು ದೇವರ ಆಶೀರ್ವಾದದಿಂದ ಹುಟ್ಟಿದ್ದು ಅನ್ನೋ ಕಾರಣಕ್ಕೆ ನನ್ನ ಹೆಸರಿನ ಮುಂದೆ ಶ್ರೀ ಶ್ರೀ ಅಂತಿಟ್ರು. ನಾನು ಹುಟ್ಟಿದ ಕೂಡಲೇ ತಂದೆ ಮುಖಕ್ಕೆ ಸುಸ್ಸು ಮಾಡಿದೆ. ಅದಕ್ಕೆ ನನ್ನ ಪರಾಕ್ರಮ ನೋಡಿ ಅವತ್ತೇ ಶ್ರೀ ಶ್ರೀ ಪುಲ್ಲಿಂಗ್ ಅಂತ ಸೀಲ್ ಹೊಡೆದು ನಾಮಕರಣ ಮಾಡೇ ಬಿಟ್ರು.
ಹ್ಮ್
ದೊಡ್ಡವನಾದ್ಮೇಲೆ ನನ್ನ ತಂದೆಗೆ ನಾನು ಡಾಕ್ಟರ್ ಆಗಬೇಕು ಅಂತ ಆಸೆ, ನನ್ನ ತಾಯಿಗೆ ನಾನು ಇಂಜಿನಿಯರ್ ಆಗಬೇಕು ಅಂತ ಆಸೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾನು ಇವರಿಬ್ಬರನ್ನು ಸೃಷ್ಟಿ ಮಾಡೋ ಸಿನಿಮಾ ಡೈರೆಕ್ಟರ್ ಆದೆ. ನಾನು ಸಣ್ಣವನಾಗಿರ್ಬೇಕಾದ್ರೆ ತುಂಬ ಹಠ, ಜೊತೆಗೆ ಚಂಗ್ಲು ಬೇರೆ.
ಏಯ್ ಏಯ್
ಏ ಪುಲ್ಲಿಂಗ, ಹೇಳ ಮೇಲೆ.
ಏನ್ ಮಿಸ್?
ಏನ್ ಮಾಡ್ತಾ ಇದೀಯಾ? ಯಾವಾಗ್ಲೂ ತಲಾಟೆ ಮಾಡ್ತಾ ಇರ್ತೀಯಾ, ಪಾಠ ಕೇಳಿಸ್ಕೊತಾ ಇದೀಯಾ?
ಹಾ ಮಿಸ್, ಎಲ್ಲ ಕೇಳಿಸ್ಕೊತಾ ಇದ್ದೀನಿ.
ಎಲ್ಲಿ ನನ್ನ ಪ್ರಶ್ನೆ ಉತ್ತರ ಹೇಳು. ಲಿಂಗಗಳಲ್ಲಿ ಎಷ್ಟು ವಿಧ?
ಲಿಂಗಗಳಲ್ಲಿ ಮೂರು ವಿಧ ಮಿಸ್. ಒಂದು ನನ್ನ ಲಿಂಗ ಮಿಸ್, ಇನ್ನೊಂದು ನಿಮ್ ಲಿಂಗ ಮಿಸ್, ನಿಮ್ದು ಮಿಸ್ ಆಗೋಗ್ಬಿಟ್ಟಿದೆ ಮಿಸ್. ಆ ಆ ಆ ಆ ಆ ಅಮ್ಮ ಆ.
ಈ ಥರ ಟೀಚರ್ ಕೇಳೋ ಪ್ರತಿ ಪ್ರಶ್ನೆಗೂ ಉದಾಹರಣೆ ಕೊಟ್ಟೆ ಆನ್ಸರ್ ಮಾಡ್ತಿದ್ದೆ. ಟೀಚರ್ ಹಾಕ್ಕೊಂಡು ರುಬ್ತಿದ್ರು. ಆದರೆ ಮ್ಯಾಥ್ಸ್ ಟೀಚರ್ ಮಾತ್ರ ಯಾವಾಗಲೂ ನನ್ನ ಮಾತುಗಳನ್ನ ಮೆಚ್ಕೋತಿದ್ರು ಸರ್.
ಅದ್ಯಾಕೆ?
ಎರಡು ಪ್ಲಸ್ ಎರಡು ಎಷ್ಟು ಅನ್ನೋರು, ನಾಲ್ಕು ಅಂತಿದ್ದೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಪ್ಲಸ್ ನಾಲ್ಕು ಎಷ್ಟು ಅನ್ನೋರು, ಹನ್ನೆರಡು ಅಂತಿದ್ದೆ.
ಹ್ಮ್ ನಾಲ್ಕು ಪ್ಲಸ್ ನಾಲ್ಕು is equal to ಎಂಟಲ್ವಾ?
ಬೇಷ್ ಮಗನೇ ಕುತ್ಕೋ ಅಂತಿದ್ರು. ಮೊದಲೇ ಹೇಳಿದ ನಾಲ್ಕು ಎಲ್ಲಿಡ್ಲಿ ಸರ್, ಅದನ್ನು ಸೇರಿಸಿ ಹನ್ನೆರಡು ಅಂತಿದ್ದೆ.
ಓ
ಅವ್ರು ಬೇಷ್ ಅಂತ ಹೊಗಳ್ತಿದ್ರು.
ಸರ್ ಹೋಯ್ತು ಬಿಡಿ, ಯಥಾ ರಾಜ ತಥಾ ಪ್ರಜಾ ಅನ್ನಂಗೆ ಗುರು ತಕ್ಕಂತ ಶಿಷ್ಯ ಅನ್ನಂಗಾಯ್ತು.
ಹ್ಮ್ ಓ ಸರ್, ನಾವೊಂದು ಸಿಗರೇಟ್ ಸೇದ್ಬೋದೇ?
ತಗೊಳ್ಳಿ. ಡೈರೆಕ್ಟ್ರೇ, ಪ್ರೊಡ್ಯೂಸರ್ ಹತ್ರ ಸಿಗರೇಟ್ ಕೇಳೋದು ಅಹಂಕಾರದ ಸಂಕೇತ ರೀ.
ಓ ಹೌದೇ? ಹಾಗಾದ್ರೆ ಚಟದ ಸಂಕೇತ ಯಾವುದು?
ಹ್ಮ್
ಹಾಗೆ ಗುರಾಯಿಸ್ಬೇಡಿ ಸರ್, ನಿಮಗೆ ಉತ್ತರ ಗೊತ್ತಿಲ್ಲ ಅಂತ ನಂಗೆ ಗೊತ್ತಾಯ್ತು. ನನಗೆ ಗೊತ್ತು, ಹೇಳಕ್ಕಾಗಲ್ಲ, ಕಾರಣ ಸೆನ್ಸಾರ್ ಪ್ರಾಬ್ಲಮ್ ಸರ್.
ಅಯ್ಯೋ ಕರ್ಮ.
ಚಟ ಅಂದ್ಕೊಳ್ಳೆ ಒಂದು ನೆನಪಾಯ್ತು.
ಚಟನಾ? ಅದ್ಯಾವ ಚಟ ರೀ?
ಕಾವ್ಯ, ಸ್ಕೂಲ್ಗೋಗಿದ್ಯಾ?
ಇಲ್ಲ, ಕಾಲೇಜ್ ಅನ್ನೋ ಕಾಡ್ಗೆ ಹೋಗಿದ್ದೆ.
ಓ ಹೌದಲ್ವಾ. ಕಾವ್ಯ, ಯಾಕೋ ಏನೋ ನಿನ್ನೆಯಿಂದ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ.
ಹ್ಮ್, ಮುಖದಲ್ಲಿ ಮೊಡವೆ ಇದ್ದಿದೆ ಅಂದ್ರೆ ನೀನ್ ದೊಡ್ಡವನಾಗಿದ್ಯಾ ಅಂತ ಅರ್ಥ. ಹುಡುಗಿರೆಲ್ಲ ಇವಾಗ ನಿನ್ಗೆ ಚೆನ್ನಾಗೇ ಕಾಣ್ತಾರೆ.
ಓ ಹಾಗಾದ್ರೆ ನೀನು ದೊಡ್ಡವಳಾಗಿ ತುಂಬ ದಿನ ಆಗಿರ್ಬೇಕಲ್ಲ?
ನಿಂಗೆಂಗ್ ಗೊತ್ತಾಯ್ತು?
ಹ್ಮ್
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 ಈಗ ಬೇಡದಿರೋ ಮಾತ್ಯಾಕೆ, ಡೈರೆಕ್ಟ್ ವಿಚಾರಕ್ಕೆ ಬರ್ತೀನಿ. ನೀನು ಹ್ಞೂ ಅಂದ್ರೆ ಒಂದು ಆಟ ಆಡೋಣ ಅಂತಿದ್ದೀನಿ.
ಹಾ.
ಅಯ್ಯೋ ಕಳ್ಳಿ, ಕಿಲ್ಲ ಕಿಲ್ಲ.
ಥೂ, ತುಂಬಾ ಸುಸ್ತಾಯ್ತಪ್ಪ. ಎಲ್ರಿಗೂ ಹಿಂಗೆ ಆಗುತ್ತ ಕಾವ್ಯ?
ಹಾ, ನನ್ಗೇನ್ ಗೊತ್ತು?
ಹಾ, ಅದು ಸರಿನೇ. ಹುಡುಗರ ಕಷ್ಟ ಹುಡುಗರು ಗೊತ್ತು, ಹುಡುಗಿರ್ ಕಷ್ಟ ಹುಡುಗಿರ್ ಗೊತ್ತು. ಏನ್ ಮಾಡಕ್ಕಾಗತ್ತೆ, ಪ್ರಕೃತಿ, ನೇಚರ್ ಗಿಫ್ಟ್. ನೋಡು, ಬಟ್ಟೆ ಇಲ್ಲ ಹಾಕಿದ್ದೀನಿ ತಗೋ.
ಬಟ್ಟೆನಾ?
ಹಾ, ಒಂದ್ ಐದು ನಿಮಿಷ ಬಿಟ್ಟು ನೋಡು.
ಏನೋ
ಯಾರಾದ್ರೂ ನೋಡಿದ್ರೆ ಕಷ್ಟ.
ಹಾ, ಮುಂದೆ ಏನ್ ಮಾಡೋದು ಅಂದ?
ಏನ್ ಮುಂದೆ? ಇನ್ನೇನ್ ಮಾಡ್ತೀಯಾ? ನಿನ್ ಮನೆಗ್ ನೀನ್ ಹೋಗು, ನನ್ನ ಮನೆಗ್ ನಾನು ಹೋಗ್ತೀನಿ.
ಲೇ, ನನ್ನ ಒಂಟಿಯಾಗಿ ಬಿಟ್ಟು ಹೋಗ್ಬೇಡ್ವೋ ಕಚ್ಚಡ ನನ್ ಮಗನೇ.
ಈಗ ಗೊತ್ತಾಯ್ತಾ ಸರ್ ಯಾವ ಚಟ ಅಂತ?
ಗೊತ್ತಾಯ್ತು ಬಿಡಿ.
ಅದೇ ರೀತಿ ಕಾವ್ಯ, ಕಾವ್ಯ ಆದ್ಮೇಲೆ ಕಾವ್ಯನ ಫ್ರೆಂಡ್ಸ್ಗಳು.
ಕಾವ್ಯನ್ ಫ್ರೆಂಡ್ಸ್ಗಳು ಅವರೆಲ್ಲ ಹೇಗೆ ಬಂದ್ರು?
ನೋಡಿ ಸರ್, ಈ ಹುಡುಗಿಯರು ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ಳಲ್ಲ, ಓಪನ್ ಮಾತಾಡ್ಬಿಡ್ತಾರೆ. ಕಾವ್ಯ ಅವ್ರ ಫ್ರೆಂಡ್ಸ್ಗಳಿಗೆ ಹೇಳಿದ್ಲು, ಏನಾಗುತ್ತೆ ಅನ್ನೋದೊಂದು ಉತ್ಸಾಹ, ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ.
ಅವನ ಜೊತೆ ಹೋಗಿದ್ದನ ಅವ್ರಿಗೂ ಅವನ ಜೊತೆ ಹೋದ್ರೆ ಸರಿ, ಯಾವ ಹುಡುಗಿರು ಮದುವೆ ಆಗುವಂತಾಗ್ಲಿ ಅವನು ಮಾಡಿದ್ದು ಮೋಸ ಅಂತಾಗ್ಲಿ ಗಲಾಟೆ ಮಾಡ್ಲಿಲ್ವಾ?
ಆಗ ಅವನು ಹೇಳ್ತಿದ್ದಿದ್ದು ಒಂದೇ ಡೈಲಾಗು.
ಹಾ, ಅಂತದೇನ್ ಹೇಳ್ತಾ ಇದ್ರು?
ನಾನ್ ಮಾತಾಡ್ಬೇಕು ಅಂತ ಹೇಳ್ತಾ ಇವ್ನಿ, ನೀನ್ ನೋಡಿದ್ರೆ ಗಾಡಿ ಸ್ಟಾರ್ಟ್ ಮಾಡ್ತಿದೀಯಾ?
ಹ್ಮ್, ನಾವು ಬಂದು ಎರಡು ಗಂಟೆ ಆಯ್ತು. ಇಷ್ಟೊತ್ತಿಗೆ ನಾನು ಎಲ್ಲಾ ಕೆಲಸನೂ ಮಾಡಿ ಮುಗಿಸ್ಬಿಡ್ತಿದ್ದೆ.
ನನ್ ನೋಡೋಕೆ ಹುಡುಗನ್ ಮನೆಯವ್ರು ಬಂದಿದ್ರು.
ಆ ಹುಡುಗ ಏನ್ ಮಾಡ್ತಾನಂತೆ?
ಬೆಂಗಳೂರಲ್ಲಿ ಯಾವ್ದೋ ಕಂಪ್ನಿಲ್ ಕೆಲ್ಸ ಮಾಡ್ತಾವನಂತೆ.
ಅವನಿಗೆ ನೀನ್ ಇಷ್ಟ ಆದ್ಯಾ?
ಅವನ್ಗಿಷ್ಟ ಆಗಿದ್ಯಂತೆ.
ಮತ್ತೆ ನೀನೇನಂದೆ?
ನಾನೇನ್ ಹೇಳಿ, ಸರ್ವಸ್ವನು ನಿನಗೆ ಕೊಟ್ಟಿವ್ನಿ ಅಲ್ಲ.